ಚಿಂತಾಮಣಿ ಬೆಂಗಳೂರು ಮುರಗಮಲ್ಲ ಮಾರ್ಗದ ಖಾಸಗಿ ಬಸ್ಗಳ ಸಂಚರಿಸುವ ಸಮಯದ ಪೈಪೋಟಿಯಿಂದಾಗಿ ಎರಡು ಬಸ್ಗಳ ನಡುವೆ ಡಿಕ್ಕಿ ಸಂಭವಿಸಿ ಪರಿಣಾಮ ಬಸ್ಸಿನಲ್ಲಿದ್ದ ಪ್ರಯಾಣಿಕರು ಗಾಯಗೊಂಡಿರುವ ಘಟನೆ ಸೋಮವಾರ ಮಧ್ಯಾಹ್ನ ನಡೆದಿದೆ ಖಾಸಗಿ ಬಸ್ಗಳಾದ ಎಂಬಿಎಸ್ ಬಸ್ ಮತ್ತು ಕಲ್ಪವೃಕ್ಷ ಬಸ್ ಚಾಲಕರು ಮತ್ತು ನಿರ್ವಾಹಕರ ಪೈಪೋಟಿಯಿಂದ ಬೆಂಗಳೂರಿನಿಂದ ಚಿಂತಾಮಣಿ ನಗರದವರೆವಿಗೂ ನಾ ಮುಂದು ನೀ ಮುಂದು ಎಂದು ವಾಹನ ಚಾಲನೆ ಮಾಡಿಕೊಂಡ ಬಂದಿದ್ದಾರೆ ಬಸ್ಗಳು ಚಿಂತಾಮಣಿ ನಗರಕ್ಕೆ ಪ್ರವೇಶ ಮಾಡಿದ್ದು ನಗರದ ಬೆಂಗಳೂರು ಜೋಡಿ ರಸ್ತೆಯ ಶನಿಮಹಾತ್ಮ ದೇವಾಲಯದ ಬಳಿ ರಸ್ತೆಯಲ್ಲಿ ಅಳವಡಿಸಿರುವ ರಸ್ತೆ ಉಬ್ಬುನ ಬಳಿ ಬಂದಾಗ ಎಂಬಿಎಸ್ ಬಸ್ನ ಚಾಲಕ ಬಸ್ಸಿನ ವೇಗವನ್ನು ಕಡಿಮೆ ಮಾಡಿ ರಸ್ತೆಯ ಉಬ್ಬುವಿನಲ್ಲಿ ಚಲಿಸುತ್ತಿದ್ದಾಗ ಕಲ್ಪವೃಕ್ಷ ಬಸ್ಸಿನ ಚಾಲಕ ಅತಿ ವೇಗವಾಗಿ ಚಾಲನೆ ಮಾಡಿಕೊಂಡು ಬಂದು ಎಂಬಿಎಸ್ ಬಸ್ನು ಓವರ್ಟೇಕ್ ಮಾಡಲು ಹೋಗಿ ಆ ಬಸ್ಸಿನ ಹಿಂಭಾಗಕ್ಕೆ ಡಿಕ್ಕಿ ಹೊಡೆದಿದ್ದಾನೆ ಈ ವೇಳೆ ಕಲ್ಪವೃಕ್ಷ ಬಸ್ಸಿನಲ್ಲಿದ್ದ ಹಲವಾರು ಪ್ರಯಾಣಿಕರಿಗೆ ಸಣ್ಣಪುಟ್ಟ ಗಾಯಗಳಾಗಿದೆ ಅಪಘಾತವಾದರೂ ಎಂಬಿಎಸ್ ಬಸ್ಸಿನ ಚಾಲಕ ಬಸ್ ನಿಲ್ಲಿಸದೆ ಮುಂದೆ ಹೋದರೆ ಕಲ್ಪವೃಕ್ಷ ಬಸ್ಸನ್ನು ಪ್ರಯಾಣಿಕರು ಅಪಘಾತ ನಡೆದ ಸ್ವಲ್ಪ ದೂರದಲ್ಲಿ ನಿಲ್ಲಿಸಿ ಬಸ್ಸಿನ ಚಾಲಕ ಮತ್ತು ನಿರ್ವಾಹಕರನ್ನು ತರಾಟೆಗೆ ತೆಗೆದುಕೊಂಡು ನಗರ ಠಾಣೆಯ ಪೊಲೀಸಿಗೆ ವಿಷಯ ಮುಟ್ಟಿಸಿದರು ಕೂಡಲೇ ನಗರ ಠಾಣೆಯ ಪೊಲೀಸರು ಕಲ್ಪವೃಕ್ಷ ಬಸ್ನ್ನು ವಶಕ್ಕೆ ಪಡೆದುಕೊಂಡು ನಗರ ಠಾಣೆಗೆ ಕರೆದುಕೊಂಡು ಹೋಗಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ವರದಿಗಾರರೊಂದಿಗೆ ಮಾತನಾಡಿದ ಹಲವಾರು ಪ್ರಯಾಣಿಕರು ಬೆಂಗಳೂರಿನಿಂದ ಈ ಎರಡು ಬಸ್ಸಿನ ಚಾಲಕರು ಓವರ್ಟೇಕ್ ಮಾಡಿಕೊಂಡು ಬರುತ್ತಿದ್ದು ಇದಕ್ಕೆ ಕಲ್ಪವೃಕ್ಷ ಬಸ್ಸಿನ ಚಾಲಕನಿಗೆ ನಿರ್ವಾಹಕ ಬಸ್ ಜೋರಾಗಿ ಓಡಿಸುವಂತೆ ತಾಕೀತು ಮಾಡಿದ್ದರಿಂದ ಬಸ್ ಅಪಘಾತವಾಗಲು ಕಾರಣವಾಗಿದೆ ಎಂದರು ಅಪಘಾತದ ನಡೆದ ನಂತರ ಅವರನ್ನು ಪ್ರಶ್ನಿಸಿದಾಗ ನಮ್ಮ ಮೇಲೆ ದೌರ್ಜನ್ಯ ಎಸಗಿದರೆಂದು ದೂರಿದ ಅವರು ಚಾಲಕ ಮತ್ತು ನಿರ್ವಾಹಕ ಮದ್ಯ ಸೇವನೆ ಮಾಡಿದ್ದು ಅವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಪ್ರಯಾಣಿಕರು ಒತ್ತಾಯಿಸಿದರು

ఈ క్లీనరిజేషన్ డ్రైవర్ కొద్దిగా డ్రింక్ లో ఉన్నాడు విట్నే ఆడి ఇచ్చేయండి డ్రైవర్ డ్రింక్ లో కొద్దిగా ఉన్నాడు క్లీనర్ ఉండుకొని ముందర బస్సుని ఓటేజ్ చేయమని చెప్పిండాడు దగ్గర దగ్గర ఇక్కడ ఇది ఏది గ్రాస్ల నుండి గ్రాస్ల నుండి గ్రాస్ల నుండి ఓటేజ్ చేయమని చెప్పి ఉంటాడు ముందర బస్సు ఒకటి పోతాంది ఆ బస్సుని ఈ బస్సు ఓటేజ్ చేసి ఆటోలో దాస్లో గంటకు 100 కిలోమీటర్స్ స్పీడ్ మెయింటైన్ చేస్తాంట్రో కట్టికి వచ్చేసరికి ముందర బస్సు సారీ కొట్టిండు ఈ బస్సు వచ్చి డాష్ ఇచ్చేసి ఉంటాడు అంతే డ్రైవర్ డ్రింక్ చేసిన్నా ఆ డ్రైవర్ లెగ్గర్ క్లీనర్ పోతేనర్ మామి రోప్ చేసేకొస్తాడు ఎవడెవడొస్తారు రాండి మా దగ్గర చూసుకున్నాం క్లీనర్ నుంచి బ్లడ్ వస్తా బస్సు అదే ప్రాబ్లమ్ అదే డామేజ్ అయింది బస్